ಶಿವಾಗೆ ದಿನ ಪೂರ್ತಿ ಇರಿಟೇಟಿಂಗ್ ಮಾಡೋ ವ್ಲಾಗು.
ಯಾಕೆ ಯಾಕೆ?
ನಮಗೊಂದು ಒಳ್ಳೆ ರೆಸಿಪಿ ಮಾಡುವ ಮನಸ್ಸಾಗಿದೆ.
ಅವೇನ್ ಬಿಡಿಯಪ್ಪ, ಆದ್ ಬಿದಿಲೆಲ್ಲ ಸಿಗ್ತವೆ, ಎಳ್ಕೊಂಬಂದು ಕೊಯ್ ಗುಡಿಸ್ಬಿಡ್ತೀವಿ.
ಶಿವಾಗೆ ಇರಿಟೇಟಿಂಗ್ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಗೆ ಮಾಡ್ತಿದ್ದೀನಿ ಫ್ರೆಂಡ್ಸ್ ನಾನು. ಇವತ್ತು ಮತ್ತೆ ಮನೆಯಲ್ಲಿ ಅಂತ ಹೆಸರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಈ ತಿಂಗಳು ನಾವು ನಿನ್ ಸಂಬಳದಲ್ಲಿ ನನ್ ಚಿನ್ನ ತಕೊಡು.
ಚಿನ್ನ.
ಗೋರಿಕಾಯಿ ಬಿಡಿಸೋದು ಗೊತ್ತಿಲ್ಲ, ಸಂಪ್ರದಾಯಸ್ಥ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಏನೇ ಚಾಕ್ ತೋರಿಸ್ತದೆ?
ಹೆಂಗಸರುಗಳು ಚುಚ್ಚು ಬಿಡ್ತಾರಂತೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಫ್ರೆಂಡ್ಸ್, ತಂಗಳ ಮುದ್ದೆ ತಂಗಳ ಅನ್ನ ಸಹ ವೇಸ್ಟ್ ಮಾಡಲ್ಲ ನಾವು ಅದನ್ನ.
ಅಟ್ಟನ್ನು.
ಲವನ್ನು ಲಂಗು ಹಿಡಿದು ಇವನ್ ಇಲ್ಲಿ ಬಂದ್ರೆ ಹಸು ತರ ಹುಲ್ಮೈತಾ ಇರ್ತಾನೆ. ಉಪ್ಪಿನಕಾಯಿ, ಹಪ್ಪಳ, ಬಜ್ಜಿ. ಚಿಕ್ಕ ವಯಸ್ಸಲ್ಲಿ ಈ ಸೌಂಡ್ ಕೇಳಿದ್ರೆ ಎಷ್ಟು ಖುಷಿ ಆಗೋದು. ದೇವ್ರೆ, ಕೊಡೋದ್ ಕೊಟ್ಟೆ, ಇಂಥ ಕಂಜೂಸ್ ಕಂಟನಿ ಯಾಕೆ ಕೊಟ್ಟೆ?
ನೀರು. ಅಯ್ಯ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆ 8 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗಷ್ಟೇ ಬೆಳಕಾಗ್ತಾ ಐತೆ, ಸಖತ್ತಾಗೈತೆ ವಾತಾವರಣ ಅಂತೂ. ಎದ್ದಿಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಏನಂದರೆ ಸ್ವಲ್ಪ ಸರ್ಪ್ರೈಸಿಂಗ್ ವ್ಲಾಗು. ಅದೇನಂದರೆ ಶಿವಾಗೆ ದಿನ ಪೂರ್ತಿ ಇರಿಟೇಟಿಂಗ್ ಮಾಡೋ ವ್ಲಾಗು, ಅಂದರೆ ಟಾರ್ಚರ್ ಕೊಡೋ ವ್ಲಾಗು. ಅಫ್ಕೋರ್ಸ್ ನಾನು ಡೈಲಿ ಮಾಡೋದು ಅದೇ ಕೆಲಸನೇ, ಇವತ್ತೊಂದು ಸ್ವಲ್ಪ ಜಾಸ್ತಿ ಇರ್ತೈತೆ. ಅಂದರೆ ಇಷ್ಟು ದಿನ ನಾನು ವೀಡಿಯೋದಲ್ಲಿ ಕೆಲವೊಂದು ತೋರಿಸ್ತಾ ಇರಲಿಲ್ಲ, ಇರಿಟೇಟಿಂಗ್ ಮಾಡೋದು, ಹಿಂಸೆ ಕೊಡೋದು, ಶಿವಾಗೆ ತಲೆ ತಿನ್ನೋದು, ಅದೆಲ್ಲ ನೀವು ಬೈಕೊಳ್ತೀರಾ ಅಂದ್ಬಿಟ್ಟು ಅದನ್ನು ಶೇರ್ ಮಾಡ್ಕೋಬೇಕು ಅಂತಿದ್ದೀನಿ. ನನಗೆ ಮಾತ್ರ ಇಷ್ಟ ಫ್ರೆಂಡ್ಸ್, ಲೈಫ್ ಹಿಂಗೆ ಇರಬೇಕು. ಒಬ್ರು ಸೈಲೆಂಟಾಗಿದ್ದು ಇನ್ನೊಬ್ರು ಬಡ ಬಡ ಮಾತಾಡ್ಕೊಂಡು ಹಿಂಗೆ ಇರಬೇಕು. ಇಬ್ಬರು ಸೈಲೆಂಟಾಗಿದ್ದರೆ ಏನಿರುತ್ತೆ? ನಾವೇನಾದರೂ ಡೆತ್ ಆಗಿಬಿಟ್ಟು ಆತ್ಮಗಳಾಗ್ಬಿಟ್ರೆ ನಮ್ಮ ಜೀವನದಲ್ಲಿ ಏನು ನಡೆದೈತೆ ಅಂತ ನೆನೆಸ್ಕೊಂಡ್ರೆ ಬರೀ ಸೈಲೆನ್ಸ್ ಇರ್ತೈತೆ. ಸೈಲೆಂಟ್ ಇರಬಾರ್ದು ಫ್ರೆಂಡ್ಸ್, ಯಾವಾಗಲೂ ವೈಲೆನ್ಸ್ ಆಗಿರಬೇಕು. ನಮ್ಮದು ಅಂದರೆ ಒಂದು ಹವಾ ಇರಬೇಕು, ಒಂದು ಸದ್ದಿರಬೇಕು. ಹಾಗಾಗಿ ಇವತ್ತಿನ ಅದು ಇರುತ್ತೆ ಫ್ರೆಂಡ್ಸ್, ಡೈಲಿ ಇರುತ್ತೆ. ಇವತ್ತೊಂದು ದಿನ ಸ್ವಲ್ಪ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಶಿವ ಮನೆಯೊಳಗೈತೆ, ಈಗ ತಾನೇ ಎದ್ದು ಪಾಪ ಕಣ್ಬಿಡ್ತಾ ಐತೆ, ಈಗ ತಾನೇ ಹುಟ್ಟಿದ ಮಗು ಥರ. ಓಕೆ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೆನ್ನೆ ನಮ್ಮ ರಂಗೋಲಿ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಇವಾಗ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. Tom, good morning. ಮತ್ತು ಡೋರ್ ಮೇಲೆ ಹಾಕಿದ್ದು ಅಷ್ಟೇ ನೋಡಿ, ಇವಾಗ ಸಖತ್ತಾಗಿ ಕಾಣಿಸ್ತೈತೆ. Hi Tom. Tom, morning, have a nice day.
ಯಾಕೆ ಯಾಕೆ?
ಮಲ್ಕೋ. Good morning Kumarappa. ಅದು ಗುಡ್ ಮಾರ್ನಿಂಗ್ ನಿಮ್ಮ ಕಡೆ?
Good night, good morning.
ಎದ್ದು ದೇವ್ರ ಮುಖ ನೋಡ್ದಾ? ದೇವ್ರ ಫೋಟೋ?
ನೋಡಿದೆ.
ನನ್ನ ಮುಖ?
ಮುಖ ನೋಡಿದೆ ಈಗ.
ಒಳ್ಳೇದಾಗ್ತಿತ್ತು ಬಿಡಿ ಇವತ್ತಿನ ಫುಲ್ ಡೇ. ಎದ್ದು ಡ್ರೆಸ್ ಚೇಂಜ್ ಮಾಡು, ಎದ್ದಾಳು ಎದ್ದಾಳು.
ಕಲ್ಸ್ಕೋಬೇಕಲ್ಲ.
ಕೆಲ್ಸಕ್ಕಂದ್ರೆ ಇಷ್ಟೊತ್ತಿಗೆ ಎದ್ದೊಡೋಗ್ಬಿಡ್ತೀಯಾ?
ಹ್ಞೂ.
ಸರಿ, ಒಂದು ಸ್ಪೆಷಲ್ ಅಡುಗೆ ಮಾಡ್ತೀನಿ ನಿಂಗೋಸ್ಕರ.
ಏನು?
ಏನಂತ ಹೇಳಲ್ಲ, ಅದು ಹೆಸ್ರಿಲ್ದೇ ಇರೋ ಸಾರು ಅದು.
ಬಿರಿಯಾನಿ ಮಾಡು, ತಿಂತೀನಿ.
ಹ್ಞೂ, ಬೋಬೋ ಬಿರಿಯಾನಿ.
ಹ್ಞೂ.
ಟಾಮ್ ಟಾಮ್, ನಿಮ್ಮ ಫ್ರೆಂಡ್ಸ್ ಇದ್ರೆ ಕರ್ಕೊಂಡು ಬರ್ತೀರಾ ಸ್ವಲ್ಪ? ನಮಗೊಂದು ಒಳ್ಳೆ ರೆಸಿಪಿ ಮಾಡುವ ಮನಸ್ಸಾಗಿದೆ.
ಅವೇನ್ ಬಿಡಿಯಪ್ಪ, ಆದ್ ಬಿದಿಲೆಲ್ಲ ಸಿಗ್ತವೆ, ಎಳ್ಕೊಂಬಂದು ಕೊಯ್ ಗುಡಿಸ್ಬಿಡ್ತೀವಿ.
ನಿಮ್ಮ ಫ್ರೆಂಡ್ಸ್ ಕರ್ಕೊಬರಕ ಬೋಬೋ ಬಿರಿಯಾನಿ ನಿನ್ಗೂ ಮಾಡ್ಕೊಡ್ತೀನಿ.
ಅಣ್ಣ, ನನ್ ಕೈಲಾಗ್ತಾ ಇಲ್ಲ.
ಮುಖ ತೊಳೆಯೋಗು ಬೆಳಗ್ಗೆ ಬೆಳಗ್ಗೆ.
ಮತ್ತೆ ಹಸ್ಕೋತಿಂದ ಅಡುಗೆ ಮಾಡಿ.
ಪ್ರಪಂಚದಲ್ಲಿ ಯಾರು ಕೆಲ್ಸಕ್ಕೆ ಹೋಗಲ್ಲ. ಓಕೆ ಫ್ರೆಂಡ್ಸ್, ನಮ್ಮ ರೆಸಿಪಿ ಏನ್ ಬೇಕಲ್ಲ ರೆಡಿ ಮಾಡ್ಕೊಳ್ಳು. ಬತ್ತೆ ಹಾಸ್ಕ ಮೇಲೆ ಬರ್ತಾ ಇದೆಯಾ?
ಆಯ್ತು, ಮಾಡ್ಕೊಡೋಕಿನ.
ಮುಖ ತೊಳಕ್ ಮೊಬೈಲ್ ಏನಕ್ಕೆ? ಸುಟ್ಟ ಪಕ್ ಡಮ್ ಡಮ್.
ಏ, ಅನ್ನಕ್ಕೆಲ್ಲ ಆಗ್ಬಿಟ್ಟದೆ ಒಳಗೆ ಅಪ್ಪ. ಎಲ್ಲ ಆಸಿದೆ, ಎಲ್ಲ ಬಂದ ನೋಡ್ಲಕ್ಕ ಹಾಕು.
ಅವನ್ ಭಯ, ಅದಕ್ಕೆ ಬರ್ತಾ ಇರ್ತಾನೆ ಮುಂದೆ ಮುಂದಕ್ಕೆ. ಓಕೆ ಫ್ರೆಂಡ್ಸ್, ಮೊದಲು ನಾವು ಅಡುಗೆ ಮಾಡೋಣ ಹೊಟ್ಟೆ ಹಸಿ. ಫ್ರೆಂಡ್ಸ್, ನಾನಿವತ್ತು ಹಾಸಿಗೆ ಮೇಲೆನೆ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಈ ಟೇಬಲ್ ಮೇಲೆ. ಯಾಕಂದ್ರೆ ಶಿವ ಬಂದು ಕೂತ್ಕೊಂಡೈತೆ, ಇರಿಟೇಟಿಂಗ್ ಮಾಡೋಕ್ಕೆ ಜಾಗ ಬೇಕು ಅದಕ್ಕೆ. ಓಕೆ ಫ್ರೆಂಡ್ಸ್, ನಾನೊಂದು ಇವತ್ತು ವಿಚಿತ್ರ ಸಾರು ಮಾಡ್ತಾ ಇದ್ದೀನಿ. ಈ ಸಾಂಬಾರು ಮಾಡ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ಅದೇನಂದ್ರೆ ಫ್ರೆಂಡ್ಸ್, ಬೆಳ್ಳುಳ್ಳಿ ಖಾಲಿಯಾಗಿದೆ ಮನೆಯಲ್ಲಿ. ಈಗ ಸದ್ಯಕ್ಕೆ ಶಿವನ್ ಕೇಳೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಅದಕ್ಕೆ ಮೊಳಕೆ ಕಾಳು ತರಕಾರಿ ಎಲ್ಲ ಮಿಕ್ಸ್ ಹಾಕ್ಬಿಟ್ಟು ಸಾಂಬಾರು ಪುಡಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರಲ್ಲ ಫ್ರೆಂಡ್ಸ್, ಆ ಥರ ಮಾಡ್ತಾ ಇದ್ದೀನಿ. ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೀರೆಕಾಯಿ, ಗೋರಿಕಾಯಿ, ಕ್ಯಾರೆಟ್, ಒಂದೇ ಒಂದು ಕ್ಯಾರೆಟ್ ಅಷ್ಟೇ. ಅದೇ ಗಂಡ ಮಾಯ ಇವಾಗ ಎಲ್ಲೋಗೈತೆ ಅನ್ಕೊಂಡಿದ್ದೀರಾ ಫ್ರೆಂಡ್ಸ್? ಮುಖ ತೊಳೆಯಕ್ಕೆ ಹೋಗೈತೆ ಅಂತ ಅನ್ಕೊಂಡಿದ್ದೀರಾ?
ಚಾನ್ಸೇ ಇಲ್ಲ.
ಅಲ್ಲಿ ಹಿಂದೆ ಹೋಗ್ಬಿಟ್ಟು ಮೊಬೈಲ್ ನೋಡ್ಕೊಂಡು ಕೂತಿರ್ತೈತೆ ಅಂತ ಗಂಡ. ಈ ಹೀರೆಕಾಯಲ್ಲಿ ನಾನು ಉಪ್ಸಾರು ಮಾಡ್ಬೇಕು ಅಂತಿದ್ದೆ, ಅರ್ಧ ಬಜ್ಜಿ ಮಾಡ್ಬಿಟ್ಟೆ. ಇತ್ತಾಗ ಉಪ್ಸಾರು ಮಾಡೋಕ್ಕಾಗಲ್ಲ, ಇದನ್ನ ಬೇರೆ ಸಾರು ಮಾಡೋಕ್ಕಾಗಲ್ಲ. ಅದಕ್ಕೆ ತರಕಾರಿ ಮಿಕ್ಸ್ ಜೊತೆ ಹಾಕ್ಬಿಟ್ಟು ಸಾಂಬಾರು ಮಾಡ್ಬಿಡೋದು. ಈ ತರಕಾರಿಗೆ ಅಂತ ಪರಿಸ್ಥಿತಿ ಬಂದಿದೆ. ಆ ಕಡೆ ಹೋಗೋಕ್ಕಾಗಲ್ಲ, ಈ ಕಡೆ ಹೋಗೋಕ್ಕಾಗಲ್ಲ. ಕುಮಾರ್, ಕುಮಾರ್, ಈ ತರಕಾರಿ ಹಾಕ್ಬೇಕಾ, ಈ ಕಾಳು ಹಾಕ್ಬೇಕಾ ಏನಿಲ್ಲ ಫ್ರೆಂಡ್ಸ್. ನನ್ನ ಕೈಗೆ ಏನ್ ಸಿಗ್ತೈತೆ ಅದೇ ತರಕಾರಿ ಹಾಕ್ತೀನಿ. ಮನೇಲಿ ಏನ್ ಇರ್ತೈತೆ, ಏನ್ ಕಾಳು ಇರ್ತೈತಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇರ್ತೀನಿ. ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ನಾನು ಮೊದಲು ನೀವು ಅಬ್ಸರ್ವ್ ಮಾಡಿ, ನಾನು ಬೆಳಗ್ಗೆನೇ ಜಾಸ್ತಿ ಸಾಂಬಾರ್ ಮಾಡಿಟ್ಕೋತಾ ಇದ್ದೆ. ಸಂಜೆಗೆ ಅನ್ನ ಮಾಡ್ಕೊಳ್ಳೋದು, ಮುದ್ದೆ ಮಾಡ್ಕೊಳ್ಳೋದು ಥರ ಮಾಡ್ತಿದ್ದೆ. ಬಟ್ ಇತ್ತೀಚೆಗೆ ಸಾಂಬಾರ್ ಮಾಡ್ತಾ ಇದೀನಿ ಜಾಸ್ತಿನೇ, ಖಾಲಿ ಆಗ್ತೈತೆ ನಮ್ಮ ಮನೇಲಿ. ಅಂದ್ರೆ ಬರ್ತಾ ಬರ್ತಾ ಅಡುಗೆನಲ್ಲಿ ನಾನು ತುಂಬಾ ಎಕ್ಸ್ಪರ್ಟ್ ಆಗ್ತಾ ಇದೀನಲ್ಲ, ಸಾಂಬಾರ್ ಸಖತ್ ಟೇಸ್ಟಾಗಿ ಮಾಡ್ತಾ ಇದೀನಿ ಫ್ರೆಂಡ್ಸ್ ಇತ್ತೀಚೆಗೆ. ಶಿವಕುಮಾರ್ ಅಂತೂ ಮುದ್ದೆ ಅನ್ನಕ್ಕಿಂತ ಸಾಂಬಾರೇ ಜಾಸ್ತಿ ತಿಂತೈತೆ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀನಿ.
ವಾವ್!
ಗೊತ್ತಿಲ್ಲ, ಮುಂದೊಂದು ದಿನ ನಾನು ಒಂದೊಳ್ಳೆ ಚೆಫ್ ಆದ್ರೂ ಆಗ್ಬೋದು.
ಓ.
ಭ್ರಮೆ.
ನನ್ನ ಪ್ರಕಾರ ಏನಂದ್ರೆ ಫ್ರೆಂಡ್ಸ್, ಈಗ ಪಿಜ್ಜಾ, ಬರ್ಗರು ಅದೇನೇನೋ ಮಾಡ್ತಾರಲ್ಲ, ಅದೆಲ್ಲ ಮಾಡೋರು ಕುಕ್ಕಲ್ಲ. ಶಾಕ್ ಆಗ್ಬೇಡಿ ಫ್ರೆಂಡ್ಸ್, ಹೇಳ್ತೀನಿ ಹೇಳ್ತೀನಿ ಏನ್ ಮ್ಯಾಟ್ರು ಅಂತ. ಆ ಐಟಮ್ಸು ಇದ್ರೆ ಯಾರು ಬೇಕಾದ್ರೂ ಮಾಡ್ತಾರೆ. ಮನೇಲಿ ಏನು ಇಲ್ಲದೆ ಇದ್ರು ಮನೇಲಿ ಇರೋದ್ರಲ್ಲೇ ಅಡುಗೆ ಮಾಡ್ತಾರಲ್ಲ, ಅವರೇ ನಿಜವಾದ ಕುಕ್ಕು, ಅವರೇ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು, ಅವರೇ ರಿಯಲ್ ಕುಕ್ಕು. ನೋಡಿ, ನಾವ್ ಏನಿಲ್ಲ ಅಂದ್ರೂ ಅಡುಗೆ ಮಾಡ್ತೀವಿ. ಬ್ರೆಡ್ಗೆ ಒಂದು ಐಟಮ್ ಇಲ್ಲಾಂದ್ರೆ ಬ್ರೆಡ್ ಆಗ್ತೈತಾ? ಹಾಗಲ್ಲ. ಕೇಕ್ಗೆ ಒಂದು ಐಟಮ್ ಇಲ್ಲಾಂದ್ರೆ ಕೇಕ್ ಆಗ್ತೈತಾ? ಹಾಗಲ್ಲ. ಪಿಜ್ಜಾಗೆ ಎಲ್ಲ ಐಟಮ್ ಇರಬೇಕು, ಆ ಥರ. ಅದಕ್ಕೆ ನಾನು ಹೇಳ್ತೀನಿ ಯಾವಾಗ್ಲೂ, ನಿಮ್ಮನ್ನ ನೀವು ಬೇಜಾರು ಮಾಡ್ಕೋಬೇಡಿ, ನಮಗೆ ಪಿಜ್ಜಾ ಮಾಡಕ್ ಬರಲ್ಲ, ಬರ್ಗರ್ ಮಾಡಕ್ ಬರಲ್ಲ ಅಂತೆಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅಡುಗೆಗಳು ಅವ್ರಿಗೆ ಮಾಡಕ್ ಬರಲ್ಲ, ಅವ್ರ ಅಡುಗೆಗಳು ನಾವು ಮಾಡ್ಬೋದು ಐಟಮ್ಸ್ ಎಲ್ಲ ಇದ್ರೆ. ಕೇಕು ಮಾಡಬೇಕು ಅಂತ ಅನ್ಕೊಂಡೆ ಫ್ರೆಂಡ್ಸ್, ಮಾಡ್ತೀನಿ. ನಮ್ಮ ಮನೇಲಿರೋ ಐಟಮಲ್ಲಿ ಒಂದು ಸಿಕ್ಸ್ ಸೆನ್ಸ್ ಪ್ರಕಾರ ಕೆಲವೊಂದು ವಿಡಿಯೋಸ್ ನೋಡಿ ಮಾಡ್ತೀನಿ. ನೆಕ್ಸ್ಟ್ ವಾರನೇ ಅದನ್ನ ಕಾರ್ಯಗತಕ್ಕೆ ತರ್ತೀನಿ. ಕುಮಾರ್, ಶಿವಾಗೆ ಇರಿಟೇಟಿಂಗ್ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಗೆ ಮಾಡ್ತಿದ್ದೀನಿ ಫ್ರೆಂಡ್ಸ್ ನಾನು.
ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಕುಮಾರಪ್ಪ, ಏನ್ ಮಾಡ್ತಿದ್ಯಾ? ಮುಖ ತೊಳಿ ಅಂದ್ರೆ ಎಲ್ಲ ಹೋಗ್ತಾ ಇದ್ಯಾ? ನಲ್ಲಿಕಾಯಿ ತಿನ್ಬೇಕು? ಹಾ, ಗುಡ್ ನ್ಯೂಸಾ? ನಲ್ಲಿಕಾಯಿ ತಿನ್ಬೇಕು ಅನಿಸ್ತೈತಂತೆ ಬೆಳಗ್ಗೆ ಬೆಳಗ್ಗೆ. ನಾನು ಬರ್ತೀನಿ ಬಾ, ಹೋಗ್ಲಿ ಅಪ್ಪು. ಬಾಯಿಲಿ ಅಡ್ಗೆಗೆ ಇಟ್ಬಿಟ್ಟು ಹೋಗುವ. ಏನಿಲ್ಲ, ವಿಸಿಲ್ಗೆ ಹಾಕ್ಬಿಟ್ಟು ನಾನು ಹೋಗಿ ಒಂದ್ ರೌಂಡು ನಸು ಸುತ್ಕೊ ಬರೋಷ್ಟ್ರಲ್ಲಿ ಒಂದು ವಿಸಿಲ್ ಕರೆಕ್ಟಾಗಿ ನನ್ನ ಸಿಕ್ಸ್ ಸೆನ್ಸ್ ಪ್ರಕಾರ ಬಂದಿರ್ತೈತೆ ಫ್ರೆಂಡ್ಸ್. ಮಸಾಲೆ ರುಬ್ಬಲ್ಲ, ಏನಿಲ್ಲ, ಎಲ್ಲ ಹಾಕ್ತಾರದ್, ಬೇಯಿಸ್ತಾರದ್, ತಿನ್ಸ್ತಾರೋದೆ. ಗೋರಿಕಾಯಿ, ನನ್ನ ಫೇವ್ರೆಟ್ ತರಕಾರಿ ಫ್ರೆಂಡ್ಸ್ ಗೋರಿಕಾಯಿ ಅಂದ್ರೆ. ಅದೇನಂತ ಗೊತ್ತಿಲ್ಲ, ಗೋರಿಕಾಯಿ ಅಂದ್ರೆ ನಂಗೆ ಜಾಸ್ತಿ ಇಷ್ಟ. ನಾನು ಬರ್ತೀನಿ ಬಾರೆ, ಬಾ ಗೋರಿಕಾಯಿ ಬಿಡ್ಸು, ನಾನು ಬರ್ತೀನಿ.
ಗೋರಿಕಾಯಿ ಏನು ಗೋರಿಕಾಯಿ
ಯಾ ಯುನೋ ಗೋರ್ಕಾಯಿ?
ತಿನ್ಬೇಕಣ, ಒಳ್ಳೇದು ಬೆಳಗ್ಗೆ ಬೆಳಗ್ಗೆ.
ನಲ್ಲಿಕಾಯಿ ತಿಂದ್ರೆ ಒಳ್ಳೇದಾ?
ಕಷಾಯ ಮಾಡ್ಕೊಡಿ.
ವಾ, ಬೆಟ್ಟದ ನಲ್ಲಿಕಾಯಿ ನೀನು ಹೇಳ್ತಾ ಇರೋದು?
ಹ್ಞೂ ಹ್ಞೂ ಕಾಡು ನೆಲ್ಲಿಕಾಯಿ, ಬೆಟ್ಟ ನೆಲ್ಲಿಕಾಯಿ ಎಲ್ಲ ಬೆಟ್ಟದೈತೆ ಅದು.
ಕಾಡಿನಲ್ಲಿಕಾಯಿ ನಾವು ಬೆಟ್ಟದ ನಲ್ಲಿಕಾಯಿ ಅಂತೀವಿ, ಯಾಕೆ ಹಂಗೆ ಕರಿಬಾರ್ದಾ?
ಹ್ಞೂ
ಅದು ಕಾಡಿನಲ್ಲಿಕಾಯಿ ಅಂತ ಯಾರು ಹೆಸರಿಟ್ಟವರು? ಅವ್ರನ್ನ ಕರ್ಕೊಂಡು ಬಾ. ಮತ್ತೆ ಕಾಡಿನಲ್ಲಿಕಾಯಿ ಕಾಡಲ್ಲಿ ಬೆಳಿಬೇಕಾಯ್ತು, ನರ್ಸರಿಲಿ ಯಾಕೆ ಬೆಳೀತು?
ಇವಾಗೆಲ್ಲ ಊರೆಲ್ಲ ಕಾಡಲ್ಲಿ ಊರು ಬತ್ತು,
ಮನೆ ಹತ್ರ ಎಲ್ಲ ಯಾಕೆ ಬೆಳಿತಿತ್ತು? ಮತ್ತೆ ಕಾಡಿನಲ್ಲಿಕಾಯಿ ಆದ್ರೆ ಕಾಡಲ್ಲಿ ಬೆಳಿಬೇಕಾಯ್ತಲ್ಲ, ಮನೆ ಹತ್ರ ಯಾಕೆ ಬಂತು?
ಮನೆ ಹತ್ರ ಬತ್ತು.
ಮತ್ತೆ ಮನೆ ನಲ್ಲಿಕಾಯಿ ಅಂತ ಹೆಸರಿಡು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಸಾಂಬಾರು ಏನು ಮಾಡಿ?
ಜೋರಾಗಿ ಕೇಳಿದ್ರೆ ಹೇಳ್ತೀನಿ.
ಸಾಂಬಾರು ಏನು ಮಾಡಿ?
ಒಂದು ನಿಮಿಷ ಇರು. ಈ ತಿಂಗಳು ನಾವು ನಿನ್ನ ಸಂಬಳದಲ್ಲಿ ನನ್ನ ಚಿನ್ನ ತಕೊಡು.
ಚಿನ್ನ.
ಇವಾಗ ವಾಯ್ಸ್ ಹೆಂಗ್ ಬಂತು ಹಂಗ್ ಬರ್ಬೇಕು.
ಚಿನ್ನ ಅಂತೆ.
ಚಿನ್ನ.
ಓಹೋ, ಏನೋ ಎಕ್ಸೈಟ್ಮೆಂಟು ತಕೊಡಂಗೆ. ಓಕೆ, ಸ್ವೀಟ್ ಟಪಕ್ ಡಮ್ ಡಮ್ ಬಿಡಿಸಿ ಬಿಡಿಸೋದನ್ನ.
ಏ ಒಲೆ.
ಅಪ್ಪಿ, ನೀನ್ ತಿನ್ನಷ್ಟು ಗೋರೆಕಾಯಿ ನೀನ್ ಬಿಡಿಸು, ನಾನ್ ತಿನ್ನಷ್ಟು ನಾನು ಬಿಡಿಸ್ಕೊತಾ ಇದ್ದೀನಿ.
ನೀನು ಭಾಗ ಮಾಡ್ತಾ ಇದೀಯಾ?
ಎಸ್, ನೀನ್ ಬೇರೆ ನಾನ್ ಬೇರೆ, ನಾವ್ ಹಿಂದೂಸ್ತಾನ್, ನೀವು ಪಾಕಿಸ್ತಾನ್.
ಕೂದಲು ಕೂದಲು ಏನು ಬಿಡ್ಸೋದು?
ಓ, ಗೋರಿಕಾಯಿ ಬಿಡಿಸೋದು ಗೊತ್ತಿಲ್ಲ, ಸಂಪ್ರದಾಯಸ್ಥ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಎರಡು ತುಂಡು ಮಾಡಿ ನೀರೊಳಾಕಿ
ಎಲ್ಲ
ಅಡ್ಗೆಗೆ ಇಟ್ಬಿಟ್ಟು ಓಡಾಡ್ಕೊ ಬರೋಣ ನಡಿ. ಏನಿದೆ ಇಲ್ಲಿ ಪ್ರಪಂಚದಲ್ಲಿ? ಜೊತೆಗೆ ಎಲ್ಲಿ ಹೆಂಗಂತೂ ಸ್ವಿಟ್ಜರ್ಲ್ಯಾಂಡು, ಐಸ್ಲ್ಯಾಂಡು, ಆ ಲ್ಯಾಂಡು ಈ ಲ್ಯಾಂಡ್ ಯಾವ ಲ್ಯಾಂಡಿಗೂ ಕರ್ಕೊಂಡು ಹೋಗಲ್ಲ. ಅಟ್ಲೀಸ್ಟ್ ನರ್ಸರಿ ಲ್ಯಾಂಡ್ ಆದ್ರೂ ಸುತ್ತ ನಾನು ನಡಿ.
ಗೋರೆ ಕೈ ತಿನ್ಬಾರ್ದಲ್ಲ,
ತಿನ್ಬಾರ್ದಾ ಗೋರಿಕಾಯಿ? ಯಾಕೆ
ಜಾಸ್ತಿ ಮಾಡ್ಕೊಂಡ್ರೆ
ಯಾಕೆ ಯಾರು ಹೇಳ್ದವರು ಬಿಡ್ಸಕ್ ಕಷ್ಟ ಆದ್ರೆ ಜಾಸ್ತಿ ತಿನ್ಬಾರ್ದಾ? ಹಾಂ ಹಾಂ ಹಾಂ, ಬಿಲ್ಡಪ್ ರಾಜ.
ಬಿಳಿ ಕಾಳಾಗ್ತದೆ.
ಮೊಳಕೆ ಹುರುಳಿ ಕಾಳು ಹಾಕೋದು, ಎಲ್ಲ ತರಕಾರಿ ಹಾಕೋದು, ಬೇಳೆ ಸಾಂಬಾರು ಪುಡಿ ಹಾಕೋದು, ಒಂದೇ ಒಂದು ವಿಸಿಲ್ ಬೇಯಿಸೋದು, ಒಗ್ಗರಣೆ ಹಾಕೋದು, ಮುದ್ದೆ ಕಟ್ಟೋದು, ತಿಂತಾ ಇರೋದು.
ಹ್ಞೂ
ನಿನ್ನ ಜೀವನದಲ್ಲಿ ಈ ಸಾಂಬಾರು ತಿಂದಿರಬಾರ್ದು.
ಯಾಕೆ?
ಯಾಕೆಲ್ಲ ಸುಮ್ಮನೆ ತಮಾಷೆಗೆ.
ಕಾಡಿನ ಜಾಸ್ತಿ ಬಿಟ್ಟಾವಲ್ವ? ಕಷಾಯ ಮಾಡ್ಕುಡಿಯ.
ನಾನ್ಯಾಕೆ ಕಷಾಯ ಮಾಡ್ಕೊಂಡು ಕುಡೀಲಿ? ಕಾಡಿನಲ್ಲಿ ಕೈ ಸ್ವೀಟ್ ಆಗಿದ್ದಿದ್ರೆ ನೀನು ಹೇಳ್ಬೇಕಿತ್ತ? ಇಷ್ಟೊತ್ತಿಗೆ ಮರದಲ್ಲೇ ಇರ್ತಾ ಇದ್ದೆ ನಾನು. ಅದು ಕಹಿ ಅಂದ್ಬಿಟ್ಟು ಬದುಕೊಂಡೈತೆ.
ಏನೇ ಚಾಕ್ ತೋರಿಸ್ತದೆ, ಚಾಕ್ ತೋರಿಸ್ತದೆ.
ಏನಪ್ಪ? ಏನಿಲ್ಲ, ನಿನ್ಗೆ ಹಂಗೆ ಕಾಣಿಸಿರ್ಬೇಕು. ಮೊಬೈಲಲ್ಲಿ ನೋಡ್ದಾ? ಅದೇನೋ ಫ್ಲ್ಯಾಶ್ ಲೈಟ್ ಆಗಿ ಅದೇನೇನೋ ಆಗಿ ಹಂಗೆ ಕಾಣಿಸೈತೆ ಅಷ್ಟೆ.
ಹ್ಞೂ
ನಾನೇಕಪ್ಪ ನೀನು ಮುಂಚುಚುಲಿ? ಏನಪ್ಪ ಸಡನ್
ಚಾಕ್ ಹಾಕಿ ಬೋತಾಳ ಹಾಕೋ ಹೋಗಲ್ಲ.
ಚುಚ್ಚು ಬಿಡ್ತೀನಿ ಅಂತ ಭಯನಾ?
ಏನು ಮಾಡಿ ಹಿಂಗೆ ಸುಮ್ಮನೆ ಚುಚ್ಬಿಡ್ತಾವೆ.
ಹೆಂಗಸ್ರುಗಳು ಚುಚ್ಚು ಬಿಡ್ತಾರಂತೆ. ಅಯ್ಯೋ, ಒಳ್ಳೆ ಗಂಡ.
ನನ್ ಮೇಲೆ ಅಷ್ಟು ನಂಬಿಕೆ.
ಯಾರೇ ನೀ ತೋಟಗಾರ ರಾಮ ಬಾಚಣಿಗೆಲ್ಲ ಬಾಚಣಿಗೆ ತಲೆ ಕೆರ್ಕೋಬೇಕು.
ಓ, ಇವತ್ತು ನಿನ್ ತಲೆಗೆ ಬಾಚಣಿಗೆ ಆಗ್ತಿದ್ಯಾ ಅಂದ್ರೆ ಇವತ್ತು ಮೂರನೇ ಮಹಾಯುದ್ಧ ಸ್ಟಾರ್ಟು.
ಸ್ಟೈಲ್ ಸ್ಟೈಲ್ ಎಲ್ಲಿ ಆಯ್ತು?
ನಮ್ಮನೇಲಿ ಬಾಚಣಿಗೆ ಮಾತ್ರ ಸಿಗಲ್ಲ ಅಂತ ಅನ್ಕೋಬೇಡ. ಇಲ್ಬಾ ಇಲ್ಬಾಪಿ.
ನನಗೆ ಇವತ್ತು ಬೋಂಡ ಮಾಡಿಕೊಡು.
ಹ್ಮ್ ಬೈಕೆಗಳು ಸ್ಟಾರ್ಟ್ ಆಗ್ತಿದೆ. ಯಾಕೆ
ಬೋಂಡ
ಯಾಕೆ ಯಾಕೆ ಬೊಂಡ ತಿನ್ಬೇಕು?
ತಿನ್ಬೇಕು ಬೋಂಡ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಯಾರೇ ನೀ ತೋಟಗಾರ ನಂದೇ ಮಮಕಾರ. ಅಮ್ಮಣ ಏನ್ ಸಾರ ಅಡ್ಗೆ?
ಚಿಕ್ಕ ಚಿಕ್ಕ ಚಿಕ್ಕ.
ಚೆವ ಹೆಂಗ್ ಕೊಡ್ತಾಳ ಚೆವ?
ಫ್ರೆಂಡ್ಸ್, ಇವಿಷ್ಟು ತರಕಾರಿ ಎಲ್ಲ ಮಿಕ್ಸ್ ಹಾಕ್ತೀನಿ. ಸಾಂಬಾರ್ ಪುಡಿ 2 ಸ್ಪೂನ್ ಹಾಕಿ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡು ಒಗ್ಗರಣೆ ಹಾಕೊಳ್ಳೋದು ಅಷ್ಟೇ. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಇದ್ರ ಜೊತೆಗೆ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದ್ರೆ ಹಾಕಂಗಿಲ್ಲ, ಜಸ್ಟ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಹುಳಿ ಬರೋಷ್ಟಲ್ಲ, ಸ್ವಲ್ಪ. ಒಂದೇ ಒಂದು ವಿಸಿಲ್ ಸಾಂಬಾರ್, ಸೂಪರ್ ಸಾಂಬಾರ್ ರೆಡಿ ಆಗ್ಬಿಡ್ತೈತೆ ಫ್ರೆಂಡ್ಸ್. ಈ ಸಾಂಬಾರ್ ಮಾಡಿದ್ವಿ ಅಂದ್ರೆ ನನಗೆ ಮುದ್ದೆ ಇರಲೇಬೇಕು. ಅದಕ್ಕೋಸ್ಕರ ಮುದ್ದೆಗೆ ಏನ್ ಮಾಡ್ತೀನಿ ಅಂದ್ರೆ, ರಾತ್ರಿ ಸ್ವಲ್ಪ ಅಳತೆ ತಪ್ಪಿ ಜಾಸ್ತಿ ಮುದ್ದೆ ಮಾಡ್ಬಿಟ್ಟಿದೆ, 2 ಮುದ್ದೆ ಐತೆ. ಇದನ್ನ ಸಣ್ಣ ಸಣ್ಣದಾಗೆ ಪೀಸ್ ಮಾಡ್ಕೋಬೇಕು. ಇದಕ್ಕೆ ನೀರ್ ಹಾಕಿಡ್ಬೇಕು, ಹಸಿಟ್ಟು ಹಾಕ್ಬೇಕು, ಮುದ್ದೆ ತೊಳಸ್ಬೇಕು. ನೀರ್ ಹಾಕಿ ಇಟ್ಟರೆ ಕುದಿ ಬಂದ್ಮೇಲೆ ಹಸಿಟ್ಟು ಹಾಕೊಂಡು ಮುದ್ದೆ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ನಮ್ ಕಡೆ ಹಿಂಗೆ ಫ್ರೆಂಡ್ಸ್, ತಂಗಳ ಮುದ್ದೆ ತಂಗಳ ಅನ್ನ ಸಹ ವೇಸ್ಟ್ ಮಾಡಲ್ಲ ನಾವು. ಅದನ್ನೇ ಹಾಕ್ಬಿಟ್ಟು ಮುದ್ದೆ ತೊಳಸ್ತಾ ಇರ್ತೀವಿ. ಒಂದ್ ಸ್ವಲ್ಪ ಮುದ್ದೆ ಬೆವ್ತಂಗ್ ಆಗ್ಬಿಡ್ತೈತೆ ಫ್ರೆಂಡ್ಸ್ ಕೆಲವೊಂದ್ ಟೈಮು. ಅವಾಗ ಏನ್ ಮಾಡ್ತೀವಿ ಅಂದ್ರೆ, ಮುದ್ದೆ ಸಣ್ಣ ಸಣ್ಣ ಪೀಸ್ ಮಾಡಿ ನೀರ್ ಹಾಕಿ ಅದನ್ನ ಸ್ವಲ್ಪ ಅಳ್ಳಾಡಿಸಿ ತೊಳೆದ್ಬಿಟ್ಟು ಅದೇ ಮುದ್ದೆ ಇಟ್ಬಿಟ್ಟು ಮುದ್ದೆ ಮಾಡ್ತೀನಿ. ಒಂದೊಂದ್ಸಲ ಹಂಗೂ ಮಾಡ್ತೀನಿ. ಮುದ್ದೆ ಏನಾದ್ರೂ ಬೆವ್ತೋಗ್ಬಿಟ್ರೆ, ಅಂದ್ರೆ ಸ್ಮೆಲ್ ಬಂದಿರಬಾರ್ದು, ಹಿಟ್ಟು ಬೆವ್ತಿರ್ಬೇಕಷ್ಟೇ. ಸ್ಮೆಲ್ ಬಂತಂದ್ರೆ ಮುದ್ದೆ ಮಾಡೋಕ್ಕಾಗಲ್ಲ, ಮುದ್ದೆ ಎಲ್ಲ ಅದೇ ಸ್ಮೆಲ್ ಬಂದ್ಬಿಡ್ತೈತೆ ಮಾಡಿದ್ರು, ಅಳ್ಸೋಗಿರೋ ಸ್ಮೆಲ್. ಓಕೆ ಬನ್ನಿ ಫ್ರೆಂಡ್ಸ್ ಹೋಗುವ. ಅದು ಒಂದು ವಿಸಿಲ್ ಬರುತ್ತೆ, ಮುದ್ದೆ ನಿಧಾನಕ್ಕೆ ಉಕ್ಕಿ ಬರ್ತಾ ಇರ್ತೈತೆ. ಅಷ್ಟ್ರಲ್ಲಿ ನಾವು ವಾಕಿಂಗ್ ಹೋಗ್ಬೇಕು ಫ್ರೆಂಡ್ಸ್. ಟಾಮ್ ಟಾಮ್ ವಾಕಿಂಗ್ ಬಾ,
ಯಾವ ಇವು ಇವೆಲ್ಲ?
ಬನ್ನಿ.
ಹಟ್ಟನ್ನು ಅಟ್ಟಾಟನ್ನು
ಲವನ್ನು ಲಾಂಗು ಹಿಡಿದು ಅಷ್ಟೇನಾ?
ಅಷ್ಟೇ.
ಸರಿಗಮಪ್ಪಾಗ ಹಾಕ್ಬಿಡ್ತೀನಿ ಅಂತ ನಿನಗೆ ಟೆನ್ಷನ್ ಅಲ್ಲ.
ಏನು ಚಕ್ಕೇಳು?
ಗಿಳಿಗಳ ಸೌಂಡ.
ಇದು ಏನು ಮರ ಇದು?
ಇದು ಚಕ್ಕೆ ಮರ, ನಮ್ಮ ಫ್ರೆಂಡ್ಸಿಗೆ ಯಾವತ್ತೋ ಗೊತ್ತು.
ಗೊತ್ತಾ?
ನಾನು ನಿಮ್ಗೆ ಹೇಳಲಿಲ್ಲ ಅಂತ ಅನ್ಕೊಂಡೈತೆ ಫ್ರೆಂಡ್ಸ್. ಪಿನ್ ಟು ಪಿನ್ ಈ ನರ್ಸರಿ ವಿಷಯ ಎಲ್ಲ ಗೊತ್ತು ಬಾ ನಮ್ಮ ಫ್ರೆಂಡ್ಸ್ಗೆ.
ಮೆಣಸು ನೋಡ, ಸುಮ್ಮನೆ
ಮೆಣಸು ಇನ್ನೂ ಇದ್ದಾವೆ ಫ್ರೆಂಡ್ಸ್,
ಕಿತ್ಕೊಬಿಟ್ಟಾರ ಗೊತ್ತು.
ಗ್ರೀನ್ ಮೆಣಸು. ಇದು ಹಣ್ಣಾಗಿ ಕೆಂಪು ಕಲರ್ ಆಗ್ತೈತೆ ಫ್ರೆಂಡ್ಸ್, ಆಮೇಲೆ ಕಪ್ಪಗಾಗ್ತೈತೆ. ಹಣ್ಣಾದ್ರೆ ಸಾಕು, ಕೆಂಪಗಾದ್ರೆ ಅದನ್ನ ಕಿತ್ತಿ ಒಣಗಿಸ್ಕೊಳ್ಳೋದೆ. ನೋಡ ಟಾಮ್ ಬಂದ. ಟಾಮ್ ನಾನು ಕರೆದ್ರೆ ಬರಲ್ಲ ಫ್ರೆಂಡ್ಸ್, ಶಿವ ಕರೆದ್ರೆ ಮಾತ್ರ ಬರೋದು. ಶಿವ ಎಲ್ಲರೂ ಹೋದ್ರೆ ಹಿಂದೆನೇ ಹೋಗ್ತಾ ಇರ್ತಾನೆ ಬಾಲ ಥರ.
ಬರ ಬರ ಬರ.
ನಾವೀಗ ಹೋಗ್ತಿದ್ದೀವಿ ಶಿವಕುಮಾರ್ಗೆ ಬೆಟ್ಟದ ನೆಲ್ಲಿಕಾಯಿ ತಿನ್ನುವ ಬಯಕೆ ಆಗಿದೆ, ಅದಕ್ಕೆ ಹೋಗ್ತಿದ್ದೀವಿ ಫ್ರೆಂಡ್ಸ್.
ಬಲ್ಲೆ ಬಲ್ಲೆ ಕಟ್ಟದ ಬಲ್ಲೆ ಬಲ್ಲೆ ಬಲ್ಲೆ.
ಕೆಳಗೆ ಪಕ್ಷಿಗಳು ತಿಂದಾಕಿರುವ ಚೇಪೆಕಾಯಿಗಳು, ಇಲ್ಲೊಂದು ಹಣ್ಣಾಗಿರೋ ಚೇಪೆಕಾಯಿ, ಕಾಯಿ ಚೇಪೆಕಾಯಿ.
ಜಾಸ್ತಿ ಬಿಡ್ಬೇಕಮ್ಮ.
ಈ ಸಲ ಕಮ್ಮಿ ಚೇಪೆಕಾಯಿ ಫ್ರೆಂಡ್ಸ್, ಪ್ರತಿ ಸಲ ಜಾಸ್ತಿ. ಮಾವಿನಕಾಯಿ ಎಷ್ಟು ಮರದಲ್ಲಿ ಎಷ್ಟು ಬಿಡ್ತೈತೆ ಗೊತ್ತಾ, ಈ ಸಲ ಕಮ್ಮಿ. ಅಪ್ಪ ಎಷ್ಟು ದೊಡ್ಡ ಜೇಡ ಹುಳ, ಇಲ್ಲೊಂದು ದೊಡ್ಡ ಜೇಡ.
ದಿನ ಓಡಾಡ್ತಾರೆ, ಕಟ್ಟಲ್ಲ. ಏನು ಮಾಡ್ತಾರೆ ಮತ್ತೆ?
ಹಾಂ,
ಓಡಾಡಿದ್ರೆ ಕಟ್ತಾರೆ, ಮನೆ ಮಾಡ್ತಾರೆ.
ಇದು ಮರಗೆಣಸು. ಅಪ್ಪಿ ಗೆಣಸು ಕಿತ್ಕೊಡು, ನಾನು ಕಡ್ಡಿ ಚಿಪ್ಸ್ ಮಾಡ್ತೀನಿ.
ಹಾಂ, ಅದು ಅಲ್ಲಿ ಕಿತ್ಕೊಂಡು
ಹಾಂ ನೋಡಿ ಇಲ್ಲಿದೆ ಗೆಣಸು, ಕಿತ್ಕೊಡು, ಕಡ್ಡಿ ಚಿಪ್ಸ್ ಮಾಡ್ತೀನಿ.
ಅಲ್ಲಿ ಕಿತ್ಕೊಡ್ತೀನಿ ಬರ ಅಲ್ಲಿ.
ಹ್ಞೂ ಸರಿ.
ನೆಲ್ಲಿಕಾಯಿ ಎಣ್ಣೆ ವಿಷಯ ಎಷ್ಟು ಬಿಟ್ಟದೆ
ಈ ಸಲ ಸಖತ್ ನಲ್ಲಿಕಾಯಿ ಬಿಟ್ಟೈತೆ
ವೆಂಕಟಪುರ್ಲಲ್ಲಿ.
ಅಂಟ್ಪುರ್ಲೆ. ಹಂಗಾರೆ ನಾವು ಇಲ್ಲೇ ಇರ್ತೀವಿ, ನೀವೇ ಹೋಗಿ ಕಿತ್ಕೊಂಡು ಬನ್ನಿ. ಟಾಮ್, ಮಿಸ್ಟರ್ ಟಾಮ್, ಇವನು ಇಲ್ಲಿ ಬಂದರೆ ಹಸು ಥರ ಹುಲ್ಮೇಯ್ತಾ ಇರ್ತಾನೆ. ನಾವು ಇವನ್ನ ಹುಲ್ಮೇಯ್ಸ ಕರ್ಕೊ ಬಂದಿದ್ದೀವಿ ಅಂತ ಅವನ ಅನಿಸಿಕೆ. ಹಾಂ ಹಾಂ, ಶನಿವಾರ ಸಸ್ಯಾಹಾರಿ. ಏನಿದು ಲೆಗ್ ಪೀಸ್ ತಿಂದಂಗೆ ತಿಂದವನೆ ಹುಲ್ ಪೀಸ್ನ. ಸಂದುಗೊಂದಿಲ್ಲಲ್ಲ ಹೆಂಗ್ ಹೋಗ್ತಾನೋ.
ಹಾಕಿಸ್ಕವ್ರಲ್ಲ
ನಿನಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಳ್ಳಪ್ಪ, ನಾವು ತಿನ್ನಲ್ಲ. ನಮ್ಗೇನಿದ್ರು ಉಪ್ಪು ಖಾರ ಹುಳಿ ಇರೋ ಪಾನಿಪುರಿ ಬೇಕು, ಇವೆಲ್ಲ ತಿನ್ನಲ್ಲ.
ಯಾರ ಮಾತ್ರ ದುಡ್ಡಲ್ಲಿ
ಅವೆಲ್ಲ ದಪ್ಪ ಆಗ್ಬೇಕಪ್ಪಿ. ಅದು ಹೆಂಗ್ ತಿಂತೀಯ ಅಂತ ನೋಡ್ಬೇಕು ಇವತ್ತು. ಅದನ್ನ ಕಷಾಯ ಮಾಡಿ ಕುಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರೇ ಬೇರೆ ಕಪ್ಪಿ.
ಬರಟಮ್.
ದೊಡ್ಡ ಆಯುರ್ವೇದಿಕ್ ಡಾಕ್ಟರ್ ಥರ ಕಿತ್ಕೊಬತ್ತಾರದಲ್ಲ, ಅದ್ರಲ್ಲಿ ಒಂದು ಪೀಸ್ ವೇಸ್ಟ್ ಆಗ್ಬಾರ್ದು ಫ್ರೆಂಡ್ಸ್. ತಿಂತಾ ಇದೆಯಾ?
ಹ್ಞೂ,
ಕಷಾಯ ಮಾಡ್ಕೊಡ್ತೀನಿ ಬಾ. ಟಾಮ್ ಬರ್ತಾ ಇದ್ದಾನಾ? ಅವನು ಕರ್ಕೊಂಡ್ ಬಾ, ಅವ್ನು ಮೊದಲೇ ಪುಕ್ಲ.
ಅವನು ಇದ್ದಾನೆ.
ನೀರು ಹಾಕ್ಬಿಟ್ಟು ರುಬ್ಬಿ ಕಷಾಯ ಮಾಡ್ಕೊಡ್ಲಾ?
ಹ್ಞೂ, ಬೇಡ, ಗೊತ್ತು ಹಂಗೆ ತಿಂತೀನಿ.
ಹಾ ಆಹಾ, ಇಂಥ ಮಾತ್ರ ತಿನ್ನಕ್ಕಾಗಲ್ಲ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇನ್ನ ವಿಸಿಲ್ ಬಂದಿಲ್ಲ ಫ್ರೆಂಡ್ಸ್, ಈಗಷ್ಟೇ ಸ್ಟಾರ್ಟ್ ಆಗ್ತಾ ಐತೆ. ನಮ್ಮ ಮುದ್ದೆನೂ ಬಂದಿಲ್ಲ. ಓಕೆ ಫ್ರೆಂಡ್ಸ್, ಶಿವ ಈಗ ಅಂಗಡಿಗೆ ಹೋಗೈತೆ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಇದು ಉಲ್ಟಾ ಕಾಣಿಸ್ತೈತೆ ಅಂತ ಅನ್ಕೋಬೇಡಿ, ಅದು ನಮ್ಮ ಫೋನಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಅದು ಉಲ್ಟಾನೇ ಕಾಣಿಸೋದು, ಅದು ಸೀದಾನೇ ಐತೆ ಫ್ರೆಂಡ್ಸ್. ಓಮ್ ಫ್ರೆಂಡ್ಸ್, ನಿಜ ಹೇಳ್ತಾ ಇದ್ದೀನಿ, ಒಂದು 2-3 ಬೆಳ್ಳುಳ್ಳಿ ಇತ್ತು ಅಷ್ಟೇ ಹಾಕಿದ್ದು. ಆದ್ರೂ ಸಾಂಬಾರು ಈರುಳ್ಳಿ ಬೆಳ್ಳುಳ್ಳಿ ಇರಲ್ಲ ಅಂದ್ರೆ ಟೇಸ್ಟ್ ಬರಲ್ಲ ಅಂತ ಹೇಳ್ತಾರೆ. ಮನೆದ ಆಚೆ ತನಕ ಒಂಥರ ಹಳ್ಳಿ ಸಾರು ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಥರ ಗಮ್ ಅಂತೈತೆ. ಪ್ರೀತಿಯಿಂದ ಮಾಡಿದ್ರೆ ಎಲ್ಲ ಸಾರು ಚೆನ್ನಾಗಿರ್ತೈತೆ ಅಂತ ಅರ್ಥ ಆಯ್ತು, ತುಂಬಾ ವರ್ಷಗಳಿಂದನೇ ಅರ್ಥ ಆಯ್ತು ಫ್ರೆಂಡ್ಸ್. ಒಂದು ವಿಸಿಲ್ ಆಗಿದೆ. ಇದು ಸ್ವಲ್ಪ ವಿಸಿಲ್ ಹೋಗ್ತಾ ಇದ್ದಾಗ ಎತ್ತಿದ್ರು ಪರವಾಗಿಲ್ಲ ಫ್ರೆಂಡ್ಸ್, ಕಾಳೆಲ್ಲ ಬೆಂದಿರುತ್ತೆ. ಇದನ್ನ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದಕ್ಕೀಗ ಒಗ್ಗರಣೆ ಹಾಕ್ಬಿಟ್ಟು ಶಿವಾಗ ಕೊಡ್ತೀನಿ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿರ್ತೈತೆ ಗೊತ್ತಾ. ಮುದ್ದೆ ಆಗಲೇ ತಿರ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಬೇಯ್ತಾ ಐತೆ. ಅದನ್ನ ಮುದ್ದೆ ಕಟ್ಕೊಂಡ್ರೆ ಮುಗೀತು. ಅದ್ರಲ್ಲೂ ಸ್ವಲ್ಪ ನೀರು ಜಾಸ್ತಿ ಹಾಕೊಂಡು ಬಸ್ಕೊಂಡು ಆಮೇಲೆ ಹಸಿಟ್ಟು ಹಾಕಿ ತಿರ್ಕೊಳ್ಳೋದು ಫ್ರೆಂಡ್ಸ್, ಚೆನ್ನಾಗಿ ಬರ್ತೈತೆ ಮುದ್ದೆ. ವೇಸ್ಟ್ ಮಾಡಬಾರ್ದು, ರಾತ್ರಿ ಮುದ್ದೆ ಆಗಲಿ ಅನ್ನ ಆಗಲಿ. ಸಾಸಿವೆ ಕರ್ಬೇವು ಅಷ್ಟೇ ಫ್ರೆಂಡ್ಸ್ ಒಗ್ಗರಣೆಗೆ, ಎರಡೇ ಸಾಸಿವೆ ಕರ್ಬೇವು. ಸೂಪರ್ ಐತೆ. ಇದನ್ನ ಒಗ್ಗರಣೆ ಹಾಕಿದ್ಮೇಲೆ ಒಂದು ಕುದಿ ಕುದಿಸ್ಕೊಂಡ್ರೆ ಸೂಪರ್ ಸಾಂಬಾರ್ ರೆಡಿ ಫ್ರೆಂಡ್ಸ್. ಮುದ್ದೆನೂ ಚೆನ್ನಾಗಿ ಬಂದೈತೆ, ಮುದ್ದೆ ಕಟ್ಕೊಳ್ಳೋದು ಅಷ್ಟೇ.
ಬಿಡ್ಕೊಂಡು ಸಾರು
How is it sambar? Yeah,
ತಿಂದೇ ಇಲ್ಲ, ಸೂಪರ್ ಆಗತ್ತೆ. ಹ್ಞೂ
ಸಖತ್ ಬಂದೈತೆ,
ಹಾಂ ಏನು ಸಾಕು,
ಸೂಪರ್ ಐತೆ.
ಚೆನ್ನಾಗಿದೆ.
ನಿನ್ ಪಾಡಗ್ ನೀನ್ ತಿನ್ನಪ್ಪೆ, ನಾನು ಪಾಡಗ್ ನಾನು ಇರ್ತೀನಿ, ನೋಡ್ತೀನಿ.
ಅವನ ಅಜಾತ ಶತ್ರು ಕೊಡು.
ಅದಕ್ಕೆ ಬಂದಿರೋದಪ್ಪ ಇವಳು.
ಏನಪ್ಪ ನನ್ ಪಾಡಿಗೆ ನಾನು ನೋಡ್ತಾ ಇದ್ದೀನಿ ಅಷ್ಟೇ. ಹೆಂಗ್ ತಿಂತೀಯಾ, ಮನಸಾರ ತಿಂತಾ ಇದೀಯಾ, ಸಾಂಬಾರ್ ಟೇಸ್ಟ್ ಹೆಂಗೈತೆ ಅಂತೆಲ್ಲ ನೋಡ್ತಿದ್ದೀನಿ ಅಷ್ಟೇ.
ಬಿಸಿ ತಿರ್ಸ್ರೆ ಹೊಡೈತಾಳೆ, ತಿನ್ನೋದೇನು ಬರಲ್ಲ.
ಬಿಸಿ ತಿಂದ್ರೆ ಓಡೋಗ್ತೀನಾ? ಕುದಿಯೋದು ತಿನ್ಸು, ಹಂಗೆ ತಿಂತೀನಿ. ಅನ್ನ ಬೇಕಾ? ಸಾರು, ಉಪ್ಪಿನಕಾಯಿ, ಹಪ್ಪಳ, ಬಜ್ಜಿ, ಬಜ್ಜಿ ಮೆಣಸಿನ್ಕಾಯಿ
ಸಾರಿ, ಅದು ಬೇಡ, ಇಷ್ಟೇ ಇಷ್ಟ ಹಾಕಲೆ.
ಎಷ್ಟು? ಆಲೂಗಡ್ಡೆ ಪಲ್ಯ.
4.
ಬೆಳಗ್ಗೆ 10 ಗಂಟೆಗೆ ಹೋಗಿದ್ದು ಫ್ರೆಂಡ್ಸ್, ಈಗ 1 ಗಂಟೆ ಆಯಿತು. ಊಟಕ್ಕೆ ಬಂದೆ ನಾನು, ಇನ್ನೂ ಕರೆಂಟ್ ಬಂದಿಲ್ಲ ಫ್ರೆಂಡ್ಸ್. ಇವತ್ತು ವೀಡಿಯೋ ಅಪ್ಲೋಡ್ ಮಾಡುತ್ತಿಲ್ಲ, ಯಾರು ಕಣ್ಬಿತ್ತೋ ಏನೋ ನಮ್ಮ ಕರೆಂಟ್ ಮೇಲೆ ಗೊತ್ತಿಲ್ಲ. ಈ ಥರ ಕರೆಂಟ್ ಹೋಗ್ತೈತೆ ಬರ್ತೈತೆ ಹೋಗ್ತೈತೆ ಬರ್ತೈತೆ. ಅದಕ್ಕೆ ನಾನು ಹೋಗಿ ಐಸ್ ಕ್ರೀಮ್ ತಿನ್ಕೊಬರ್ತೀನಿ, ಸ್ವಲ್ಪ ಕೂಲ್ ಆಗ್ಬೇಕಂದ್ರೆ. ಟಾಮ್ ಬಾ, ಐಸ್ ಕ್ರೀಮ್ ತೊಗೊಬರೋಣ ಬಾರೋ. ಯಪ್ಪ ಹೋಗ್ಬಿಡ್ತಾನೆ, ಕುಯ್ ಕುಯ್ ಸೌಂಡು. ನೀನು ಬಂದರೆ ನಿನಗೂ ಸಿಗ್ತೈತೆ. ನನ್ನ ಹತ್ರ ಪಾಲ್ ಕೇಳಿದ್ರೆ ಕೊಡಲ್ಲ, ನಾನು ಈಗ ಹೇಳ್ತಾ ಇದ್ದೀನಿ ಟಾಮ್. ಅವ್ನಿಗೆ ಐಸ್ ಕ್ರೀಮ್ ಇಷ್ಟ ಫ್ರೆಂಡ್ಸ್, ತಿಂತಾನೆ. ಚಿಕ್ಕ ವಯಸ್ಸಲ್ಲಿ ಈ ಸೌಂಡ್ ಕೇಳಿದ್ರೆ ಎಷ್ಟು ಖುಷಿ ಆಗೋದು. ದೇವ್ರೆ, ಕೊಡೋದು ಕೊಟ್ಟೆ, ಇಂಥ ಕಂಜೂಸ್ ಕಂಟನ ಯಾಕೆ ಕೊಟ್ಟೆ? ಒಂದೇ ಒಂದು ಐಸ್ ಕ್ರೀಮ್ ಎತ್ಕೊಬತ್ತೈತಲ್ಲಪ್ಪ ದೇವ್ರೆ. Let's start irritating friends, irritating. ನಾನಂದ್ರೆ irritating, irritating ಅಂದ್ರೇ ನಾನು. ಒಂದು ಯಾಕೆ ತಂದೆಪ್ಪ, ಅರ್ಧ ತಂದಿರೋ ಆಗ್ತಾಯಿತ್ತು. ಅಲ್ಲಿ ಒಂದನ್ನು ಯಾಕೆ ತಂದೆ ಅಂತ ಅರ್ಥ ಆಗ್ತಾಯಿಲ್ಲ.
ಅಂತ ನಿನಗೆ ನೀರು ನೋಡ್ಕೊಡ್ತೀನಿ. ಅಯ್ಯ ಯಾಲ ಅವಳು?
ನೀನ್ ಹೆಂಡ್ರು ಇಂದ ಟೇಸ್ಟ್ ನೋಡು. ಹೊಟ್ಟೆನ ಬತ್ತಿ ತಿಂದಪ್ಪಿ ನನಗೆ, ಹೊಟ್ಟೆನ ಬತ್ತಿ ತಿಂದ ಟೇಸ್ಟು.
ಹಾಂ
ಮೋಸ ಅಪ್ಪಿದ್ದಾಗ ವಂಚನೆ. ಇಲ್ಲಿ ಕೆಳಗಡೆ ಐಸ್ ಕ್ರೀಮೇ ಇಲ್ಲ, ಈ ಬೋಟಿ ಒಳಗಡೆ ಬರೀ ಮೇಲೆ ಮಾತ್ರ ಐತೆ. ನನ್ಗೆ ಗೊತ್ತಾಗ್ತೈತೆ ವೆಯ್ಟ್ ಅಲ್ಲೇ. ನಾವು ದುಡ್ಡು ಕೊಟ್ಟು ತಗೊಂಡು ತಿಂತೀವಲ್ಲ ಫ್ರೆಂಡ್ಸ್, 40-50 ರೂಪಾಯಿ ಚಾಕ್ಲೇಟ್ ಫ್ಲೇವರು ಅದು ಇದು ಎಲ್ಲ.
ಹಾಂ
ಅದಕ್ಕಿಂತ ಇದು ಸ್ಪೆಷಲ್ಲು. ಸೂಪರ್ ಐತಪ್ಪ.
ರೂಪಾಯಿ ಕೊಡು.
20 ರೂಪಾಯಿ ಅಷ್ಟೇನಾ? ಎಷ್ಟು ಚೆನ್ನಾಗಿರ್ತೈತಲ್ಲ ಫ್ರೆಂಡ್ಸ್ ಈ ಥರ ಐಸ್ ಕ್ರೀಮ್ಗಳನ್ನ ನಾವು ಎಷ್ಟು ಮಿಸ್ ಮಾಡ್ಕೊಳ್ತೀವಿ. ಚಿಕ್ಕ ವಯಸ್ಸಲ್ಲಿ ಹೆಂಗೆ ತಿಂತಾ ಇದ್ವಿ ಫ್ರೆಂಡ್ಸ್. 1 ಹಾಫ್ ಅನ್ ಅವರಿಂದ ಜೋರು ಮಳೆ. ಈ ಮಳೆಲೂ ನೀರು ಕಾಯಿಸ್ತೈತೆ ಅಂದರೆ ಬಂಡ ಧೈರ್ಯ ಅಂದರೆ ಶಿವಕುಮಾರ್ ಧೈರ್ಯನೇ ನಿಜ ಫ್ರೆಂಡ್ಸ್. ಡಬಲ್ ಗುಂಡಿಗೆ ಇಷ್ಟು ವರ್ಷ ನನಗೈತೆ ಅಂತ ಅನ್ಕೊಂಡಿದ್ದೆ, ಇಲ್ಲ ಶಿವಕುಮಾರ್ಗೈತೆ. ಬೀಳ್ತಾನೆ ಐತೆ ಫ್ರೆಂಡ್ಸ್ ಮಳೆ ನೋಡಿ. ಆ ಕಡೆ ನೋಡಿದ್ರೆ ಕಾಣಿಸಲ್ಲ, ಮರದ ಕೆಳಗೈತೆ.
ಬೀಳ್ತೈತೆ. ಅದಕ್ಕಿಂತ ಬಂಡ ಧೈರ್ಯ ನಂದು. <laughs> ಮಳೆಲ್ಲ ಸಹ ಬಟ್ಟೆ ಒಣಗಾಕಿದ್ದೀನಿ. ಈಗ ತಾನೇ ಒಗ್ದು ಒಣಗಾಕಿರೋದಲ್ಲ, ನೆಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನಾಳೆ ಒಣಗುತ್ತೆ. ಯಾಕೆ ತಲೆ ಕೆಡ್ಸ್ಕೋಬೇಕು? ನಾನು ಎದ್ದು ಬಿದ್ದು ಓಡ್ ಬಂದು ಸ್ಲೋ ಮೋಷನಲ್ಲಿ ಎತ್ತಿ ಒಣಗಾಕಕ್ಕೂ ಜಾಗ ಇಲ್ಲ ಒಳಗಡೆ, ಮನೆ ಒಳಗಡೆ. ಅದಕ್ಕೆ ಇಲ್ಲೇ ಎತ್ಕೊಳ್ಳಿ. ಇವತ್ತು ಶನಿವಾರ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಕಸಿ ಬಿಸಿಯಲ್ಲಿ ನೀರು ಕಾಯಿಸ್ತೈತೆ, ಬರಲಿ. ಹಾಯ್ ಫ್ರೆಂಡ್ಸ್, ಇವತ್ತು ವಿಡಿಯೋ ತುಂಬ ಚಿಕ್ಕದಾಯ್ತು. ಕಾರಣ ಇಷ್ಟೇ, ಶಿವಕುಮಾರ್ ತುಂಬ ಸುಸ್ತಾಗೈತೆ ಸುಸ್ತಾಗೈತೆ ಅಂತ ಎಲ್ಲರೂ ಹೋಗ್ಲಿ ಪಾಪ ಅಂತ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಟಾಪಿಕ್ ಇಟ್ಕೊಬಿಡುತ್ತೆ ಫ್ರೆಂಡ್ಸ್, ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋ ಮಾಡ್ತಿದ್ರೆ ಟಾರ್ಚರ್ ಕೊಡ್ತೀನಿ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡುವ. ಶಿವಕುಮಾರ್ ಅಣ್ಣ ಹ್ಯಾಪಿ ಬರ್ತಡೇ, ಇವತ್ತು ನಿಮ್ಮ ಬರ್ತಡೇ, ಹ್ಯಾಪಿ ಬರ್ತಡೇ ಶನಿವಾರ.
Happy birthday.
ಗೊಂಬೆ ಹಾಯ್, ನೀನ್ ಹೇಳ್ಬೇಕಂತೆ ಗೊಂಬೆ ಅಂತ, ಗೊಂಬೆ ಅಂತ.
ಹಾಯ್. ಗೊಂಬೆ ಹಾಯ್.
ಮೆರೋನಿಸಾ 22ಕ್ಕೆ happy birthday.
Happy birthday.
Deepa Manju hi ಇಬ್ರಿಗೂ sister and brother.
Hi.
Soumya Santosh hi sister brother.
Hi.
Geetha Robin hi sister and brother.
Hi.
Nirbhay hi.
Hi.
Harshita sister hi.
Hi.
Suma sister Tumakuru hi.
Hi.
Kavya Bhuvik Dikshita hi.
Hi.
Nihal hi.
Hi.
Geetha Keerthana sister hi. Kanakapura, ಕನಕಪುರದವರು, ಕನಕಪುರದವರು.
Hi. Kanakapura, Kanakapura.
ಇವ್ರದೇ ಕನಕಪುರ ಬರ್ಕೊಟ್ಟವ್ರೆ. ನಾನು ಬರ್ಕೊಂಡಿರೋದು ನನಗೆ ಹೆಸರು ಅರ್ಥ.
ಅಚ್ಚು ಅಣ್ಣ.
Achu brother hi, thank you so much video ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ.
Hi.
ನಿಮ್ಮ ವೈಫು ವಿಶ್ ಮಾಡಕ್ಕೆ ಹೇಳಿದ್ರು. ಗುರು ಚೈತ್ರ ಇಬ್ರಿಗೂ ಹಾಯ್, ದಾವಣಗೆರೆ.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದಾರೆ, thank you so much friends, bye bye, good night.
Bye. Good night.